ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ಸೀತಾ ಫೌಂಡೇಶನ್ ವತಿಯಿಂದ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಾಳ್ಸಂದ್ರ, ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಅವರ ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಒಂದು ಹವ್ಯಾಸಗಳನ್ನು ಕ್ರೀಡೆಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕೋಸ್ಕರ ಉದ್ದೇಶದಿಂದ, ಜೊತೆಗೆ ಲೇಖನ ಸಾಮಗ್ರಿಗಳನ್ನು ಸಹ ಇನ್ನೇನು ಪರೀಕ್ಷೆ ಹತ್ತಿರ ಸಮೀಪಿಸ್ತಾ ಇರಬೇಕಾದ್ರೆ ಮತ್ತಷ್ಟು ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಕಲಿಕಾ ಸಾಮಗ್ರಿಗಳನ್ನು ಮತ್ತು ಕ್ರೀಡಾ ಸಾಮಗ್ರಿಗಳನ್ನು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿತರಿಸಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ತುಂಬ ಸಂತೋಷ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಶ್ರೀಯುತ ಕಿರಣ್ ಸರ್ ಅವರು, ಹಾಗೆಯೇ ಈ ಸೀತಾ ಫೌಂಡೇಶನ್ನ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಬಹಳ ಮುಖ್ಯವಾಗಿ ನನ್ನ ಆತ್ಮೀಯರಾಗಿರ್ತಕ್ಕಂಥವರು, ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆಗಳು ಬಂದರೆ ತಾಲೂಕಲ್ಲಿ ನಾನಿದ್ದೀನಿ ಅಂತಕ್ಕಂಥ ಧೈರ್ಯವನ್ನು ತುಂಬಿ ಮಕ್ಕಳ ಭವಿಷ್ಯವನ್ನು ಮತ್ತಷ್ಟು ಉಜ್ವಲಗೊಳಿಸೋದ್ರಲ್ಲಿ ಸೇವೆ ನೀಡ್ತಾ ಬಂದಿರತಕ್ಕಂಥ ಕೂತಂಡಳ್ಳಿ ಶ್ರೀಹರಿ ಅವರೇ, ಸೊ ನನ್ನ ಮತ್ತೋರ್ವ ಇಲಾಖೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಬಾಳ್ಸಂದ್ರ ಮಹೇಶ್ ಅವರವರೇ, ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಬೋಧಕೇತರ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹುಶಃ ಇದೊಂದು ಉತ್ತಮವಾಗಿರ್ತಕ್ಕಂಥ ಸೇವೆ. ಸಾಮಾನ್ಯವಾಗಿ ಎಲ್ಲ ಎನ್ ಜಿ ಒಸುನು ಎಲ್ಲೋ ಯಾವುದೋ ಅವ್ರಿಗೆ ಎಲ್ಲಿ ಸಮೀಪ ಆಗುತ್ತೋ ಅಥವಾ ಎಲ್ಲಿ ಅವರ ಒಂದು ಏನಂತ ಕರಿತೀವಿ ಡಾಕ್ಯುಮೆಂಟೇಷನ್ಗೆ ಅನುಕೂಲ ಆಗುತ್ತೋ ಅದನ್ನೆಲ್ಲನೂ ತೋರಿಸೋ ಸ್ಥಳಗಳಲ್ಲಿ, ಜಾಗಗಳಲ್ಲಿ ಒಂದಷ್ಟು ಏನು ಸೇವೆಯನ್ನು ನೀಡಿ ದಾಖಲೆಗಳನ್ನು ಮಾಡ್ಕೊಂಡು ಮುಂದುವರಿತಕ್ಕಂಥವ್ರು ಜಾಸ್ತಿನೇ ಇದ್ದಾರೆ. ಹಳ್ಳಿಗಾಡಿಗೆ ಬಂದು ಹಳ್ಳಿ ಪ್ರತಿಭೆಗಳನ್ನು ಗುರುತಿಸಿ ಹಳ್ಳಿ ಮಕ್ಕಳನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಒಂದು ಏನು ನಮ್ಮ ಮುಳಬಾಗಿಲಿನ ಎನ್ ಜಿ ಒ ಆಗಿರ್ತಕ್ಕಂಥ ಸೀತಾ ಫೌಂಡೇಶನ್ಗೆ ಇಲಾಖೆ ವತಿಯಿಂದ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಂತಂದರೆ, ಈ ಸಂದರ್ಭದಲ್ಲಿ ನಾವು ಏನು ಆ ಮಕ್ಕಳನ್ನ ಕಳ್ಕೊಂಡಿದ್ದೀವಿ, ವಂದನ ಆಗಿರ್ಬೋದು, ಶ್ರವಂತಿ ಆಗಿರ್ಬೋದು, ದೀಕ್ಷೆ ಆಗಿರ್ಬೋದು, ಲಾವಣ್ಯ ಆಗಿರ್ಬೋದು. ಸೊ ಆ ಒಂದು ನೆನಪಲ್ಲಿನೇ ಈ ಕ್ರೀಡಾ ಸಾಮಗ್ರಿಗಳನ್ನು ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಬೇಕು ಅಂತಕ್ಕಂಥ ಹಂಬಲನ ಇಟ್ಕೊಂಡು ಬಂದಿರತಕ್ಕಂಥದ್ದು ಅವರ ಒಂದು ಸೇವೆಯ ಮನೋಭಾವನೆಯನ್ನು ತೋರಿಸುತ್ತೆ. ಸೊ ಆ ನಿಟ್ಟಲ್ಲಿ ಬಹುಶಃ ಆ ಮಕ್ಕಳು ದೈಹಿಕವಾಗಿ ನಮ್ಮನ್ನ ಅಗಲಿರ್ಬೋದು, ಆದರೆ ಭಾವನಾತ್ಮಕವಾಗಿ ಮತ್ತು ಮಾನಸಿಕವಾಗಿ ನಿಮ್ಮ ಜೊತೆನೇ ಇದ್ದಾರೆ ಅವರು. ಹೌದಲ್ವಾ? ಒಪ್ಕೊಳ್ತೀರಲ್ವಾ? ಸೊ ಆ ಒಂದು ಘಟನೆಯನ್ನು ನೆನೆಸ್ಕೊಂಡ್ರೆ ಬಹುಶಃ ಅವರ ದೇಹಗಳು ಸಮುದ್ರದಲ್ಲಿ ತೇಲೋಗಿರ್ಬೋದು, ಬಟ್ ಮನಸ್ಸುಗಳು ಮಾತ್ರ ಇಲ್ಲೇನೇ ಇರ್ತಕ್ಕಂಥದ್ದು, ನಿಮ್ಮ ಜೊತೆನೇ ಇರ್ತಕ್ಕಂಥದ್ದು. ಸೊ ಅವರ ಗೌರವಾರ್ಥಕವಾಗಿ ಸೊ ಮತ್ತಷ್ಟು ನನ್ನ ಸ್ನೇಹಿತರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ದಿನಗಳು ಬರಬಾರ್ದು ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೇನೋ ಅಥವಾ ಅವರು ಕೊಟ್ಟಿರ್ತಕ್ಕಂಥ ಪ್ರೇರಣೆ ಮೇರೆಗೇನೋ ಅವರು ಲವಲವಿಕೆಯಿಂದ ಸದಾ ಆರೋಗ್ಯದಿಂದ ಮತ್ತು ರಕ್ಷಣೆಯಿಂದ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಮತ್ತಷ್ಟು ಅವ್ರ ಮೂಲಕ ನಿಮ್ಮ ನಮ್ಮ ಶಾಲೆಗೆ ಈ ರೀತಿಯಾಗಿರ್ತಕ್ಕಂಥ ಸೇವೆ ಬರ್ತಾ ಬಂದಿರತಕ್ಕಂಥ ತುಂಬ ಸಂತೋಷದ ವಿಚಾರ. ಸೊ ಬಹುಶಃ ಈ ವರ್ಷ ಅದು ಯಾಕೋ ಹೇಳಿದ ಏನೋ ನಿನ್ನೆ ಮೊನ್ನೆ ಅದಕ್ಕೆ ಮುಂಚೆ ನೋಡಿದ್ರೆ ಸುಮಾರು ಒಂದು ಐದರಿಂದ ಹತ್ತು ಜೀವಗಳು ಹೋಗಿದ್ದಾವೆ. ಪ್ರತಿದಿನ ಆಕ್ಸಿಡೆಂಟಲ್ಲಿ ಜೀವಗಳನ್ನು ಕಳ್ತಕ್ಕಂಥವ್ರನ್ನ ಆ ಬ್ಯಾನರ್ಸ್ನ ಫೋಟೋಗಳನ್ನ ನೋಡಿದ್ರೆ ಮುಳಬಾಗಿಲಲ್ಲಿ ತುಂಬ ಭಯ ಆಗ್ತಾ ಇದೆ. ಯಾಕೇನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಸಹ ಒಂದು ಎರಡು ಮೂರು ಜೀವ ಹೋಗಿದೆ. ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಹನ್ನೆರಡು ಹನ್ನೊಂದುವರೆಗೆ ಓಂ ಶಕ್ತಿ ಒಂದು ಬಸ್ಗೆ ನಲ್ಲೂರು ಗ್ರಾಮಸ್ಥರು ಸುಮಾರು ನಾಲ್ಕೈದು ಜನ ಸತ್ತಿದ್ದಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಮ್ಮನ್ನ ನಾವು ರಕ್ಷಣೆ ಮಾಡ್ತಕ್ಕಂಥದ್ದು ಮೊದಲನೇ ಆದ್ಯತೆ ಮಾಡ್ಕೋಬೇಕು. ನಮ್ಮನ್ನ ನಾವು ರಕ್ಷಣೆ ಮಾಡ್ತಕ್ಕಂಥದ್ದು ಅಂತಂದ್ರೆ, ಈಗ ಉದಾಹರಣೆಗೆ ಮೊನ್ನೆ ಪ್ರವಾಸಕ್ಕೆ ಹೋದೆ ಹೋಗಿದ್ದಾದಲ್ಲಿ ನೀವೆಲ್ಲ ಹುಡುಗಾಟ, ನಿಮಗೆಲ್ಲ ಸಹಜವಾಗಿರ್ತಕ್ಕಂಥ ವಯಸ್ಸಿದು. ಆದಾಗ್ಯೂ ಪ್ರಥಮ ಆದ್ಯತೆ ಯಾವುದು ಕೊಡಬೇಕು ಅಂತಂತಂದ್ರೆ ನಮ್ಮ ಜೀವಕ್ಕೆ. ಅದಿದ್ರೆ ತಾನೇ ನಾವೆಲ್ಲ ಓಡಾಡೋದು, ಅದಿದ್ರೆ ತಾನೇ ಅದು ರಕ್ಷಣೆ ಮಾಡ್ಕೋಬೇಕು, ಆಟ ಆಡಬೇಕು, ಪಾಠ ಕಲಿಬೇಕು, ಒಳ್ಳೆ ಉದ್ಯೋಗ ಮಾಡಬೇಕು, ಒಳ್ಳೆ ಊಟ ಮಾಡಬೇಕು, ಒಳ್ಳೆ ಜೀವನ ಮಾಡಬೇಕು ಅಂತಕ್ಕಂಥದ್ದು ಅದರಿಂದ ಇದ್ರೆ ತಾನೇ. ಅದರ ಮೌಲ್ಯ ಏನಾಗುತ್ತೆ ಅಂದ್ರೆ, ಜಾರಿ ಹೋದ್ರೆ ಬಹುಶಃ ಈ ವಿಶ್ವದಲ್ಲಿ ಏನನ್ನು ಕೊಟ್ಟರು ಸಹ ಬರದೇ ಇರ್ತಕ್ಕಂಥ ಏಕೈಕ ವಸ್ತು ಯಾವುದು ಅಂತಂದ್ರೆ ಜೀವ. ಸೊ ಹಾಗಾಗಿ ಆ ಜೀವಕ್ಕೆ ಒಂದು ಪ್ರಥಮ ಆದ್ಯತೆ ಕೊಟ್ಟು ಅತ್ಯಮೂಲ್ಯವಾಗಿರ್ತಕ್ಕಂಥ ವಸ್ತು ಅಂತ ರಕ್ಷಣೆ ಮಾಡತಕ್ಕಂಥ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇದೆ. ಸೊ ಹಾಗಾಗಿ ಇನ್ನು ಇವಾಗ ನೀವೆಲ್ಲ ಟೀನೇಜಲ್ಲಿ ಇದ್ದೀರಿ. ಟೀನೇಜ್ ಅಂದ್ರೆ ಹದಿಹರಿಯದ ವಯಸ್ಸು ನಿಮಗೆಲ್ಲ, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ವರ್ಷ ಟೀನೇಜರ್ಸ್. ಸೊ ಈ ವಯಸ್ಸಲ್ಲಿ ಬಹುಶಃ ನೀವು ಮ್ಯಾಕ್ಸಿಮಮ್ ಒಂಬತ್ತು ಹತ್ತನೇ ಕ್ಲಾಸ್ ಬರೋಷ್ಟೊತ್ತಿಗೆ ಗಾಡಿ ಓಡಿಸ್ಬೇಕು, ಕಾರ್ ಓಡಿಸ್ಬೇಕು ಅಂತಕ್ಕಂಥ ಹುಮ್ಮಸ್ಸು, ಒಂದು ಕುತೂಹಲ ನಿಮಗೆ ಸಹಜವಾಗಿರುತ್ತೆ. ಆದರೆ ಕಾನೂನಾತ್ಮಕವಾಗಿ ಅದು ಕಾನೂನು ಬಾಹಿರ. ಹದಿನೆಂಟು ವರ್ಷ ತುಂಬಿದ ಮೇಲೆ ಮಾತ್ರ ನೀವು ಅರ್ಹರು ಏನಂತಂದ್ರೆ ಒಂದು ಚಾಲನೆ ಮಾಡಲಿಕ್ಕೆ, ಅದು ಗಾಡಿ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ವಾಹನ ಆಗಿರ್ಬೋದು.
ಹತಾಚಾರ ಏನಂದ್ರೆ, ನನ್ನ ಸ್ನೇಹಿತ ಅಸಿಸ್ಟೆಂಟ್ ಕಮಿಷನರ್ ಭರತೇಶ್ ಅಂತ ಇದ್ದಾನೆ ಬೆಂಗಳೂರಲ್ಲಿ, ಇಬ್ಬರೇ ಮಕ್ಕಳು. ಒಬ್ಬ ಮಗ ಏಳನೇ ಕ್ಲಾಸ್ ಕಂಪ್ಲೀಟ್ ಆಗಿ ಎಂಟನೇ ಕ್ಲಾಸ್ಗೆ ಮಂಗಳೂರು ಕಡೆ, ದಕ್ಷಿಣ ಕನ್ನಡ ಕಡೆ ಸೇರಿಸ್ಬೇಕು ಅಂತ ರಜದಲ್ಲಿ ಎಲ್ಲ ಯೋಚನೆ ಮಾಡ್ತಾ ಇರ್ತಕ್ಕಂಥ ದಿನಗಳವು. ಸೊ ಗಾಡಿ ಓಡ್ಸಕ್ ಹೋಗಿ ಸೂಪರ್ ಎಕ್ಸೆಲ್ ಅಲ್ಲಿ ಅವನು ಅವನ ಇಬ್ಬರು ಸ್ನೇಹಿತರನ್ನ ಕರ್ಕೊಂಡು ಹೋಗೋದ್ರಲ್ಲಿ ಟ್ರ್ಯಾಕ್ಟರ್ ಗಾಡಿಗೆ ಚಿಕ್ಕಾಗ್ಬಿಟ್ಟು ಸತ್ತೋಗ್ಬಿಟ್ಟ. ಅವರಪ್ಪ ಅಸಿಸ್ಟೆಂಟ್ ಕಮಿಷನರು, ನಾನು ಅವರು ಒಂದೇ ಜೊತೆಲಿ ಓದಿರೋರು, ಇಬ್ಬರೇ ಗಂಡ್ಮಕ್ಳು. ಆ ಮಗು ಎಂಟನೇ ಕ್ಲಾಸ್ ಮಗು, ಎಂಟನೇ ಕ್ಲಾಸ್ ಮಗು ಅಂದ್ರೆ ಹದಿಮೂರು ಹದಿನಾಲ್ಕು ವರ್ಷದ ಮಗು. ಆ ಕೊಂಡ್ಕೊಂಡಿರ್ತಕ್ಕಂಥ ದಿನಗಳನ್ನ ಕಂಡ್ಕೊಂಡ್ರೆ ನನಗೆ ಗೊತ್ತಾಗ್ಲಿಲ್ಲ, ನಮ್ಮ ಮನೆ ಸುತ್ತಮುತ್ತಲಾಗಿರ್ತಕ್ಕಂಥ ಘಟನೆ ಅದು. ಆಮೇಲೆ ಭರ್ತೇಶನ್ ಮಗ ಅಂತ ಯಾವಾಗ ಇದ್ರಲ್ಲಿ ಬಂತು, ಫೋಟೋ ಬಂತು, ತುಂಬಾನೇ ಶಾಕ್ ಆಯ್ತು, ತುಂಬಾನೇ ನೋವಾಯ್ತು, ತುಂಬಾನೇ ಬೇಸರ ಆಯ್ತು. ಯಾಕೆಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಈಗೆಲ್ಲ ಒಂದು ಅಥವಾ ಇಬ್ರು ಮಾತ್ರ ಇರ್ತಾರೆ ಮಕ್ಕಳು, ನೀವೇ ಅವ್ರಿಗೆ ಜೀವ ಆಗಿರ್ತಾರೆ. ನಿಮ್ಮ ತಂದೆ ತಾಯಿಗಳು ಎಲ್ಲಿದ್ರೂ ಸಹ ಸುಮಾರು ಒಂದು ದಿವಸಕ್ಕೆ ನೂರು ಸರಿ ಬಂದು ಹೋಗಿರ್ತೀರ ಅವ್ರ ಮನಸ್ಸಲ್ಲಿ ನೀವು. ನನ್ನ ಮಗಳು ಅಲ್ಲಿ ಓದ್ತಾ ಇದ್ದಾಳೆ, ನನ್ನ ಮಗ ಅಲ್ಲಿ ಓದ್ತಾ ಇದ್ದಾನೆ, ಅವನು ಹೆಂಗಿದಾನೋ ಏನೋ, ಹೆಂಗಿದಾನೋ ಏನೋ ಅಂತ ಜೀವ ಎಲ್ಲ ಇಲ್ಲೇ ಇರ್ತದೆ. ಆ ರೀತಿಯಾಗಿರ್ತಕ್ಕಂಥ ಜೀವಗಳಿಗೆ ನೀವು ಗೌರವ ಕೊಡಬೇಕು ಅಂತಂದ್ರೆ ನಿಮ್ಮ ರಕ್ಷಣೆ ನೀವು ಮಾಡ್ಕೊಳ್ಳೋದು ಮೊದಲೇ ಕಲಿಬೇಕು. ಯಾಕೆ ಅಂತಂದ್ರೆ ಶಿಕ್ಷಕರು ಕಾವಲಿರ್ಲಿಕ್ಕೆ ಸಾಧ್ಯ ಆಗಲ್ಲ ಪ್ರತಿಯೊಂದು ಕ್ಷಣದಲ್ಲೂ ಪ್ರತಿಯೊಂದು ಸಂದರ್ಭದಲ್ಲೂ. ಆದ್ರೆ ಅವ್ರು ಹೇಳ್ತಾರೆ ಜವಾಬ್ದಾರಿನ, ಆ ಜವಾಬ್ದಾರಿ ಮೀರಿ ಯಾರು ಹೋಗ್ತಾರೋ ಈ ರೀತಿಯ ಅವಘಡಗಳಿಗೆ ಆಸ್ಪದ ಆಗ್ತದೆ. ಸೊ ಆ ನಿಟ್ಟಲ್ಲಿ ನಮ್ಮ ಜೀವಗಳ ಜೀವಗಳಿಗೆ ಜೀವನಕ್ಕೆ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಜೀವಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ರಕ್ಷಣೆ, ಸ್ವರಕ್ಷಣೆ ಅಂತ ಏನು ಕರಿತೀವಲ್ವಾ, ಅದಕ್ಕೆ ಮೊದಲನೇ ಪ್ರಾಮುಖ್ಯತೆ ಕೊಡಬೇಕು. ಈ ರೀತಿ ಕಹಿ ಘಟನೆಗಳು ಮತ್ತೊಮ್ಮೆ ಈ ಶಾಲಾ ಆವರಣದಲ್ಲಿ ನುಸುಳದೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ಮುಖ್ಯವಾಗಿ ಉದಾರವಾಗಿರ್ತಕ್ಕಂಥ ಸಾಕಷ್ಟು ಸಾಮಗ್ರಿಗಳನ್ನು ನಮ್ಮ ಕಿರಣ್ ಸರು ತುಂಬಾ ಮನಸ್ಸು ಇಚ್ಛೆಯಿಂದ, ತುಂಬಾ ಸಂತೋಷದಿಂದ, ಹರ್ಷದಿಂದ ತಮ್ಮ ಮೊದಲನೇ ಒಂದು ಈ ರೀತಿ ಕಾರ್ಯಕ್ರಮವನ್ನ ಇದೇ ಶಾಲೆಯಿಂದ ಆರಂಭಿಸಬೇಕು ಅಂತಕ್ಕಂಥ ಒಂದು ಸಹೃದಯದಿಂದ ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿರ್ತಕ್ಕಂಥದ್ದು, ತಮಗೆ ಸೇವೆ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಏನಂತ ಕರಿತೀವಿ ಅದನ್ನ, ಒಂದು ಸಂತೋಷದ ಭಾಗ್ಯ. ಸೊ ಆ ನಿಟ್ಟಲ್ಲಿ ಮಕ್ಕಳೇ, ಎಸ್, ಇದಿದೆ ಬ್ಯಾಟು, ಅವು ಬ್ಯಾಟ್ ಬಂದಿದೆ ಅಂತ ಖುಷಿಯಲ್ಲಿ ಅಲ್ಲಿ ಆಟ ಆಡ್ತಾ ಇರ್ತೀರಿ. ಆಮೇಲೆ ವಿಕೆಟ್ಸ್ ತಗೊಂಡಿರ್ತೀರಿ ಕೈಯಲ್ಲಿ, ಯಾವುದೋ ಏನೋ ಒಂದು ರನ್ನೋ ಗಿನ್ನೋ ಏನೋ ಹೊಡೆಯೋಗೇನೋ ಆಗುತ್ತೆ. ಆ ಸಂದರ್ಭದಲ್ಲಿ ಕೋಪನೂ ಬರ್ತದೆ. ಆ ಸಂದರ್ಭದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಇತ್ತು ಹೊಡೆದು ಬಿಡೋದಲ್ಲ, ನೋ ನೋ, ಹಂಗೆಲ್ಲ ಮಾಡಬಾರ್ದು. ಆಟ ಆಡಿ, ಜಾಗರೂಕತೆಯಿಂದ ಸುರಕ್ಷತೆಯಿಂದ ಆಟ ಆಡಿ. ಅರ್ಥ ಆಯ್ತಲ್ವಾ? ಆಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದು ವಿಚಾರ. ಸೊ ಎರಡನೇ ವಿಚಾರ, ಈ ಶಿಕ್ಷಕರು ನಿಮಗೆ ಶಿಸ್ತನ್ನ ಕಲಿಸ್ತಕ್ಕಂಥ ಹಂತದಲ್ಲಿ ಹೇಳ್ತಕ್ಕಂಥ ವಿಚಾರಗಳನ್ನ ಕಿವಿ ಕೊಟ್ಟು ಕೇಳ್ಬೇಕು ನೀವು. ಅಯ್ಯೋ ಅವ್ರೇನೋ ಹೇಳ್ತಾ ಇದ್ದಾರೆ, ಹೇಳಿದ್ದೇ ಹೇಳ್ತಾ ಇದ್ದಾರೆ, ಅದು ನನಗೆ ಗೊತ್ತು, ಅದೇನು ದೊಡ್ಡ ವಿಚಾರ ಅಲ್ಲ, ಅವ್ರೇನು ಏನು ಏನು ಹೇಳಿದ್ರೆ ಏನೋ ನಾನು ಮಾಡೋದೇ ಮಾಡ್ತೀನಿ ಅಂತಂದ್ರೆ ಅದರ ಒಂದು ಪರಿಣಾಮಗಳು ಬೇರೆ ಬೇರೆ ಥರ ಇರ್ತದೆ. ಯಾಕೆ ಅಂತಂದ್ರೆ ಮಕ್ಕಳನ್ನ ಬಿಟ್ರೆ ಅವ್ರ ಮನೆಗಳಲ್ಲೇ ಮತ್ತೆ ಮಕ್ಕಳು ಯಾರು ಅಂತಂದ್ರೆ ಶಿಕ್ಷಕರಿಗೆ ನೀವೇನೆ. ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ಅದನ್ನ ಬಿಟ್ಟು ನೆಕ್ಸ್ಟ್ ಇಂಪಾರ್ಟೆಂಟ್ ಇಂಪಾರ್ಟೆನ್ಸ್ ಯಾರು ಕೊಡ್ತಾರೆ ಅಂತಂದ್ರೆ ಶಿಕ್ಷಕರು, ಬಹುಶಃ ಅವ್ರ ವಿದ್ಯಾರ್ಥಿಗಳಿಗೇನೆ. ಅವರ ತನು ಮನ ಧನವನ್ನು ಎಲ್ಲನೂ ಸಮರ್ಪಿಸಿ ಏನೋ ನನ್ನ ವಿದ್ಯಾರ್ಥಿ ಉನ್ನತವಾಗಿರ್ತಕ್ಕಂಥ ಜೀವನ ನಡೆಸಲಿ, ಉನ್ನತವಾಗಿರ್ತಕ್ಕಂಥ ಒಂದು ಹಂತಕ್ಕೆ ತಲುಪಲಿ ಅಂತಕ್ಕಂಥ ಸದುದ್ದೇಶದಿಂದ ಅವ್ರು ನಿಮಗೆ ಒಳ್ಳೆಯ ಕಿವಿ ಮಾತು ಹೇಳ್ತಾರೆ. ಒಂದು ಸಂದರ್ಭದಲ್ಲಿ ದಂಡು ದಂಡಿಸ್ತಾರೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಏನಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಯಾವತ್ತೂ ಅವ್ರಿಗೆ ಶತ್ರುಗಳಿರಲ್ಲ. ಶತ್ರುತ್ವದಿಂದ ಯಾವತ್ತೂ ನಿಮ್ಮನ್ನು ಅವರು ಏನೋ ಟ್ರೀಟ್ ಮಾಡಲ್ಲ, ನಿಮ್ಮ ಜೊತೆ ಯಾವತ್ತೂ ವರ್ತನೆ ಮಾಡಲ್ಲ. ಒಳ್ಳೇದಾಗ್ಲಿ ಅಂತಕ್ಕಂಥ ನೂರಕ್ಕೆ ನೂರಷ್ಟು ಉದ್ದೇಶ ಇಟ್ಕೊಂಡು ನಿಮ್ಮನ್ನು ದಂಡಿಸಿರ್ತಾರೆ ಅಷ್ಟೇನೆ. ಅದರಲ್ಲಿ ನೀವು ಅರ್ಥೈಸೋದ್ರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸ್ತೀರಿ. ಈ ಸ್ಟೇಜು ಒಂದು ಇಪ್ಪತ್ತು ವರ್ಷ ಬಂದ್ಬಿಟ್ರೆ ಆಮೇಲೆ ನಿಮ್ಮನ್ನ ಏನ್ ಮಾಡೋಕ್ಕೂ ಆಗಲ್ಲ, ನಿಮ್ಮಷ್ಟು ನೀವು ಬೆಳ್ಕೊಂಡು ಹೋಗ್ತಾ ಇರ್ತೀರಿ. ಹಾಗಾಗಿ ಮಕ್ಕಳೇ, ಬಹಳ ಮುಖ್ಯವಾಗಿ ಹೈಸ್ಕೂಲ್ ಏನಿದೆ ತುಂಬ ತುಂಬ ಮುಖ್ಯವಾಗಿರ್ತಕ್ಕಂಥ ಜೀವನದಲ್ಲಿ ತಿರುಗುಗಳು ಇವೆಲ್ಲ. ಅದನ್ನೆಲ್ಲ ನೋಡಿ, ಒಂದು ಜೀವ ಹೋದ್ರೆ ಮತ್ತೆ ತರ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಎಷ್ಟು ನೋವು ಅಂತಂದ್ರೆ ಆ ನರಳಿರ್ತಕ್ಕಂಥವ್ರಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಶಿಕ್ಷಕರು ಹೇಳ್ತಕ್ಕಂಥ ಮಾತನ್ನ ಮನಸ್ಸ ವಾಚ ತಾವು ಪಾಲಿಸ್ಬೇಕು, ಶಿಸ್ತುವಾಗಿರ್ತಕ್ಕಂಥ ಜೀವನ ನಡೆಸ್ಬೇಕು ಅಂತಕ್ಕಂಥದ್ದು ಅವರ ಇದು ಬುನಾದಿ ಹಾಕೋದವರು ಮುಂದಿನ ಜೀವನಕ್ಕೆ. ಹೇಳ್ತಾರೆ student life is a golden life ಅಂತ. ಯಾವಾಗಂದ್ರೆ ಅದಾಗೋದು, ನಾವು ಒಂದ್ಸರಿ ಏನಾದರೂ ಒಂದು ನೌಕರಿ ಗಿಟ್ಸ್ಕೊಂಡ್ಬಿಟ್ರೆ, ಈಗ ಇವಾಗ ಕಷ್ಟಪಟ್ಬಿಟ್ರೆ ರಿಮೈನಿಂಗ್ ಇರುತ್ತಲ್ವಾ. ಇವಾಗ ನಾವು ಇಪ್ಪತ್ತೈದು ವರ್ಷದವರೆಗೂ ಕಷ್ಟಪಟ್ಟಿದ್ದೀವಿ ಅಂತಂದ್ರೆ ಎಪ್ಪತ್ತೈದು ವರ್ಷದವರೆಗೂ ಖುಷಿಯಾಗಿರ್ಬೋದು, ಬಂಗಾರದಕ್ಕಂಥ ಜೀವನ ನಡೆಸ್ಬೋದು. ಸೊ ಗೋಲ್ಡನ್ ಡೇಸ್ ಅಂದ್ರೆ ಬರೀ ಇಲ್ಲಿ ಗೋಲ್ಡ್ ಹಾಕೊಂಡು ಬಂದು ಡೇಸ್ನ ಸ್ಪೆಂಡ್ ಮಾಡೋದಲ್ಲ. ಸೊ ಗೋಲ್ಡನ್ ಡೇಸ್ ಅಂದ್ರೆ ಕಷ್ಟಪಡ್ತಕ್ಕಂಥ ಮುಂದಿನ ಜೀವನವನ್ನ ಬಂಗಾರವನ್ನಾಗಿ ಮಾಡ್ತಕ್ಕಂಥ ದಿನಗಳಿವು. ಸೊ ಆ ನಿಟ್ಟಲ್ಲಿ ತಮ್ಮ ಜವಾಬ್ದಾರಿಯನ್ನ ಅರ್ಥಕೊಂಡು ಎಸ್ ಎಲ್ ಸಿಗೆ ಮುಖ್ಯವಾಗಿ ಸಿ ಸಿ ಕ್ಯಾಮ್ರಾಗಳು ಈಗಾಗಲೇ ತಮಗೆಲ್ಲ ಪರಿಚಯ ಆಗಿದ್ದಾವೆ. ಯಾವುದೇ ಕಾರಣಕ್ಕೆ ಕಾಪಿ ನಕಲು ಹೊಡಿಲಿಕ್ಕೆ ಸಾಧ್ಯನೇ ಆಗದೇ ಇರತಕ್ಕಂಥ ಒಂದು ಕಟ್ಟುನಿಟ್ಟಿನ ನಿಯಮಗಳನ್ನು ಇಲಾಖೆ ಜಾರಿಗೆ ತಂದಿದೆ. ಸೊ ಏನು ಇಲಾಖೆ ನಿಯಮಗಳನ್ನು ಜಾರಿಗೆ ತಂದಿರ್ತದೆ, ಖಂಡಿತ ನಾವು ಅದೆಲ್ಲ ಪಾಲಿಸಲೇಬೇಕು. ಸೊ ಹಾಗಾಗಿ ಅದನ್ನ ಪಾಲಿಸೋಣ. ಜೊತೆಗೆ ಗುಣಮಟ್ಟದ ಶಿಕ್ಷಣನ ಕೊಡ್ತಾ ಇರ್ತಕ್ಕಂಥ ಇದರಲ್ಲೂ ಬಹಳ ಮುಖ್ಯವಾಗಿ ನೀವು ಗೌರ್ಮೆಂಟ್ ಶಾಲೆ ಥರ ಮಕ್ಕಳಲ್ಲ, ಅಲ್ಲಿ ಒಂದಷ್ಟು ಜನ ಡ್ರಾಪ್ ಔಟ್ಸ್ ಆಗ್ಬಿಡ್ತಾರೆ. ಅಥವಾ ಎಸ್ ಎಲ್ ಸಿ ಆದ್ಮೇಲೇನೋ, ಸೆವೆಂತ್ ಆದ್ಮೇಲೇನೋ, ಏಯ್ತ್ ಆದ್ಮೇಲೇನೋ ಅಂತಲ್ಲ. ನಿಮ್ಮನ್ನ ಹಂಗಲ್ಲ. ಸರ್ಕಾರ ಯಾಕೆ ನಿಮ್ಮ ಮಕ್ಕಳ ಥರ ಸಾಕ್ತಾ ಇದೆ ಅಂತಂದ್ರೆ, ಪ್ರತಿಯೊಬ್ಬರ ಭವಿಷ್ಯ, ಪ್ರತಿಯೊಬ್ಬರ ಜೀವನ ನಮಗೆ ಮುಖ್ಯ ಅಂತಕ್ಕಂಥದ್ರ ಮೇಲೆ ನಿಮಗೆ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಸರ್ಕಾರ ಸಾಕ್ತಾ ಇರೋದು. ಅದರ ಋಣ ತೀರಿಸಬೇಕು ಅಂತಂದ್ರೆ ನೀವು ಉತ್ತಮವಾಗಿರ್ತಕ್ಕಂಥ ಜೀವನದೊಂದಿಗೆ ನಿಮ್ಮ ಕುಟುಂಬವನ್ನು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ತಗೊಂಡು ಹೋದ್ರೆ ಮಾತ್ರ ಅದು ಅದು ಋಣ ತೀರ್ಸಕ್ಕೆ ಸಾಧ್ಯ. ಸೊ ಆ ನಿಟ್ಟಲ್ಲಿ ಏನಿವತ್ತು ನಮ್ಮ ಸೀತಾ ಫೌಂಡೇಶನ್ನು ಇನ್ನಷ್ಟು ಸೇವೆಗಳನ್ನು ನಮ್ಮ ಇಲಾಖೆಗೆ ಒದಗಿಸ್ಕೊಡ್ತಾರೆ ಅಂತಕ್ಕಂಥದ್ರ ಎರಡು ಮಾತಿಲ್ಲ. ಮತ್ತಷ್ಟು ಖಂಡಿತ ನಮ್ಮ ಇಲಾಖೆ ತಮ್ಗೆ ಯಾವಾಗ್ಲೂ ತೆರೆದ ಬಾಗಿಲ ತೆರೆದಿರುತ್ತೆ ಸರ್ ಬಾಗಿಲು. ಖಂಡಿತ ನಿಮ್ಮ ಸೇವೆನ ನಾವು ಅಂದಾಜು ಮಾಡಿ ಎಕ್ಸ್ಪೆಕ್ಟ್ ಮಾಡಿ ಇಟ್ಕೊಂಡೇ ಇರ್ತೀವಿ. ಖಂಡಿತ ನಿಮ್ಗೆ ಯಾವಾಗ ನಮ್ಮ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಮತ್ತು ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ವಸತಿ ಶಾಲಾ ಮಕ್ಕಳಿಗೆ ಒಂದಷ್ಟು ಸೇವೆ ಮಾಡಬೇಕು ಅಂತಂದರೆ ಖಂಡಿತ ನಮಗೊಂದು ಕಿವಿಗೆ ತನ್ನಿ. ಖಂಡಿತ ನಿಮಗೆ ಬೇಕಾಗಿರ್ತಕ್ಕಂಥ ಸಹಕಾರವನ್ನು ನಮ್ಮ ಇಲಾಖೆ ಕೊಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಸೇವೆಗೆ ಮತ್ತೊಮ್ಮೆ ನಮ್ಮ ಇಲಾಖೆ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸಿದ್ದೀನಿ. ನಮಸ್ಕಾರ.